ಇದೆ. ಆ್ಯಕ್ಚುಲಿ ಇದರಲ್ಲಿ ಕ್ಲಿಯರ್ ಆಗಿ ನೋಡಿ, ಅವ್ರು ಕಳಿಸಿರೋ ಅಜೆಂಡಾ ಇದು ಏನು ಪರಿವಿಡಿ ಅಂತ ಕಳಿಸಿದ್ದಾರೆ. ಇದನ್ನ ಇದನ್ನ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸ್ಬೇಕಂತೆ. ಸರ್ಕಾರ ಯಾರು? ಮುಖ್ಯಮಂತ್ರಿ. ಇವರೇ ಮಾಡ್ಕೊಂಡು ಇವರೇ ಕಳಿಸ್ಕೊಳೋದು. ಅಂದ್ರೆ ಮುಖ್ಯಮಂತ್ರಿನೇ ಇಲ್ಲಿ ಅಪ್ರೂವ್ ಮಾಡೋದು, ಮುಖ್ಯಮಂತ್ರಿಗೆ ಪೋಸ್ಟ್ ಮಾಡ್ಕೊಳೋದು, ಅಂದ್ರೆ ಕೈಯಿಂದ ಜಾಬ್ಗೆ ಇಟ್ಕೊಳೋದು. ಯಾರು ಕಳಿಸ್ಬೇಕು? ಅಲ್ಲಿನ ಮೇಯರ್ ಕಳಿಸ್ಬೇಕು. ಕೌನ್ಸಿಲ್ ಕೌನ್ಸಿಲ್ ಅಪ್ರೂವ್ ಮಾಡಿ ಏನು ನಾವು ಯಾವ್ಯಾವ ರಸ್ತೆನ ತಗೊಬೇಕು, ಏನು ಟೆಂಡರ್ ಕರೆದಿದ್ದೀರಿ, ಇದನ್ನ ಅನುಮೋದನೆ ಮಾಡಿ ಕೌನ್ಸಿಲ್ಲು ಅದನ್ನ ಮೇಯರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಯು ಡಿ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು. ಇದು ಪ್ರೊಸೀಜರ್, ಇದು ಕಾನೂನು ಇರುವಂಥದ್ದು. ಇಲ್ಲ ಏನು ಇವರೇ ಇವರೇ ಅದನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಗ್ರೇಟರ್ ಬೆಂಗಳೂರು ಪ್ರದೇಶ ವ್ಯಾಪ್ತಿ ಆರ್ಟೀರಿಯಲ್ ಮತ್ತು ಸಬ್ ಆರ್ಟೀರಿಯಲ್ ರಸ್ತೆಗಳ ಅಭಿವೃದ್ಧಿ ಮತ್ತು ವಾರ್ಡ್ ಮಟ್ಟದ ಕಾಮಗಾರಿ ಕ್ರಿಯಾ ಯೋಜನೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಲು ಅನುಮೋದನೆ ಇದೆ ಇದೇ ಕಮಿಟಿನೇ. ಅಂದಮೇಲೆ ಕಾರ್ಪೊರೇಷನ್ ನೆಗೆದು ಬಿದ್ದೋಯ್ತು ಅಷ್ಟೆ. ಕಾರ್ಪೊರೇಷನ್ ನೆಗೆದು ಬಿದ್ದೋಯ್ತು. ಏನು ಅದಕ್ಕೆ ಏನು ಪವರೇ ಇಲ್ದಂಗೆ ಆಗೋಗ್ಬಿಟ್ಟಿದೆ ಈಗ. ಪವರೇ ಇಲ್ಲ ಅವ್ರಿಗೆ. ಪವರ್ ಅಂದರೆ ಈ ಡೈರೆಕ್ಟ್ಲಿ ಯಾರು ರಾಜೀವ್ ಗಾಂಧಿ ತಂದಿದ್ದು, ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟು ರಾಜೀವ್ ಗಾಂಧಿ ಅವ್ರು ತಂದಿದ್ದು, ಅವ್ರಿಗೆ ನಾಮ ಹಾಕ್ಬಿಟ್ರು. ರಾಜೀವ್ ಗಾಂಧಿಗೆ ನಾಮ, ಅವ್ರ ಪಾರ್ಟಿಯಿಂದಾನೆ ಅವ್ರ ಪಾರ್ಟಿಗೆ ರಾಜೀವ್ ಗಾಂಧಿಗೆ ನಾಮ ಹಾಕ್ಬಿಟ್ರು. ಹಾಂ ಹಾಂ ವಿಕೇಂದ್ರೀಕರಣ ಅಲ್ಲ, ಕೇಂದ್ರೀಕರಣ ಇದು. ಎಲ್ಲ ಮುಖ್ಯಮಂತ್ರಿ ಅಡಿಯಲ್ಲೇ ನಡಿಬೇಕು ಅನ್ನೋ ಒಂದು ದುರಾಸೆ. ಅರವತ್ತು ಪರ್ಸೆಂಟ್ ಕಮಿಷನ್ ಕಾಂಟ್ರಾಕ್ಟರ್ ಹೇಳಿದಾರಲ್ಲ ಈಗ ಅರವತ್ತು ಪರ್ಸೆಂಟ್ ಕಮಿಷನ್ ಅಂತ. ಹಿಂದೆ ಇದ್ದದ್ದು ಬಿ ಜೆ ಪಿ ಸರ್ಕಾರನೇ ಒಳ್ಳೇದಿತ್ತು, ಇವರು ಬಂದ ಮೇಲೆ ಅದೇನೋ ಬಾಂಡ್ಲಿಯಿಂದ ಬೆಂಕಿಗೆ ಬಿದ್ರಿ ಅನ್ನೋ ಸ್ಥಿತಿ ಅಂತ ಅವರು ಲೆಟ್ರು ಬರೆದಿದ್ದಾರೆ. ಆ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ರಿ. ಅಂದರೆ ಇವತ್ತು ಸಭೆ ಪೂರ್ತಿ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟು ನಾವೇನು ಹೈಕೋರ್ಟಲ್ಲಿ ಈಗಾಗಲೇ ನಾವು ಚಾಲೆಂಜ್ ಮಾಡಿದ್ದೀರಿ, ಸಾರ್ವಜನಿಕರು ಚಾಲೆಂಜ್ ಮಾಡಿದ್ದೀರಿ ಈಗ ಆಲ್ರೆಡಿ, ಅದು ಅಕ್ಸೆಪ್ಟು ಆಗಿದೆ. ಚೀಫ್ ಜಸ್ಟಿಸ್ ಅವ್ರ ಮುಂದೆ ಇದೆ, ಅಕ್ಸೆಪ್ಟು ಆಗಿದೆ ಅದು. ಈ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ರಾಜ್ಯದಲ್ಲಿ ನಾ ನಾನು ಬೆಂಗಳೂರು ಈ G B A meeting first ಪ್ರಾರಂಭ ಆದಾಗ D K Shivakumar ಅವ್ರು ಏನು ಹೇಳಿದ್ರು? ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂದರು. ಯಾವಾಗ? ಎರಡೂವರೆ ವರ್ಷದ ಹಿಂದೆ. ಈಗ ಯಾಕೆ ಬ್ರ್ಯಾಂಡ್ ಬೆಂಗಳೂರು ಸುದ್ದಿನೇ ಇಲ್ಲ? ಏನೋ ಎಲ್ಲನ ಹೇಳಿದಾರೆ ಅವರು. ಕಳೆದ ಒಂದು ವರ್ಷದಿಂದ ಬ್ರ್ಯಾಂಡ್ ಬೆಂಗಳೂರು ಸುದ್ದಿ ಎಲ್ಲನಾದರೂ ಹೇಳಿದಾರ? ಒಂದು ವರ್ಡ್ ಹೇಳ್ತಾ ಇಲ್ಲ. ಯಾಕೆ ಬ್ರ್ಯಾಂಡ್ ಬೆಂಗಳೂರು ಬಿಟ್ಟರು, ಒಂದು ವರ್ಷ ನಡೆಸಿದ್ರು, ಅದಾದಮೇಲೆ ಟನಲ್ ರೋಡ್ ಅಂದರು, ಟನಲ್ ರೋಡು ಅದು ಮುಗ್ದೋಯ್ತು. ಈಗ ಈಗ ಗ್ರೇಟರ್ ಬೆಂಗಳೂರು ಅಂತ ಬಂದಿದ್ದಾರೆ ಈಗ. ಅಂದರೆ ಅಭಿವೃದ್ಧಿ ಏನು ಆಗ್ತಾ ಇಲ್ಲ ಬೆಂಗಳೂರಲ್ಲಿ, ಇದರಿಂದ ತಪ್ಪಿಸ್ಕೊಳ ಅಂತದಕ್ಕೆ ವರ್ಷಕ್ಕೆ ಆರಾರು ತಿಂಗಳಿಗೆ ಒಂದೊಂದು ಈ ಥರದ ಸ್ಕೀಮ್ಗಳನ್ನು ಬಿಡ್ತಾ ಇದ್ದಾರೆ. ಅಭಿವೃದ್ಧಿ ಇಲ್ಲ. ಈಗ ಇಡೀ ಬೆಂಗಳೂರು ಗುಂಡಿಗಳ ನಾಡಾಗಿದೆ, ಇಡೀ ಬೆಂಗಳೂರು ಗುಂಡಿಗಳ ನಾಡಾಗಿದೆ.